ವೈಶ್ಯ ಮತ್ತು ಅಳಿಯ ಬೆಳಗ್ಗೆ ಎದ್ದು ಸ್ನಾನ ಸಂಧೆ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಟಬೇಕು. ಅಷ್ಟರಲ್ಲಿ ಅವರು ಪರೀಕ್ಷೆ ನೋಡಲಿಕ್ಕೆ ಭಗವಂತ ಸನ್ಯಾಸ ರೂಪ ಧಾರಣ ಮಾಡಿಕೊಂಡು ಅವರ ಎದುರಿಗೆ ಬಂದು, ನಿನ್ನ ಈ ದೋಣಿಯಲ್ಲಿ ಏನಿದೆ ಅಂತ ಕೇಳಿದಾಗ, ದೋಣಿಯಲ್ಲಿ ಪತ್ರಿ ಬಳ್ಳಿ ತುಂಬಿದಾವೆ ಅಂತ ಹೇಳಿ ಅವರು ಚಾಷ್ಟಿ ಮಾಡ್ತಾರೆ. ಆಯಿತು, ನಿನ್ನ ಮಾತನ್ನು ಖರೆ ಆಗಲಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡಿ ಆ ಸನ್ಯಾಸ ರೂಪ ಧಾರಣ ಭಗವಂತ ಅವನ ಗಿಡದ ಬುಡಕ್ಕೆ ಹೋಗಿ ಕೂಡುತ್ತಾರೆ. ಇಬ್ಬರು ಸ್ನಾನ ಸಂತೆ ಎಲ್ಲ ಮುಗಿಸ್ಕೊಂಡು ದೋಣಿ ಕಡೆ ಬಂದಾಗ ದೋಣಿಯಲ್ಲಿ ಪತ್ರಿ ಬಳ್ಳಿ ನೋಡಿ ಅವರಿಗೆ ಆಶ್ಚರ್ಯ ಆಗ್ತದೆ. ಆ ವೈಶ್ಯ ಆ ಪತ್ರಿ ಬಳ್ಳಿ ನೋಡಿ ಮೂರ್ಛ ಬಂದು ಭೂಮಿ ಮೇಲೆ ಬೀಳ್ತಾನೆ. ಯಾವಾಗ ಅವನಿಗೆ ಎಚ್ಚರ ಆಗ್ತದೆ ಆವಾಗ ಅಳಿಯ ಅವನಿಗೆ ಹೇಳ್ತಾನೆ, ಆ ಸನ್ಯಾಸಿ ಏನು ಬೇಕಾದ ಮಾಡ್ಬೋದು, ಅವನು ಬಹಳ ದೊಡ್ಡ ಸಾಮರ್ಥ್ಯವಾನಿದ್ದಾನೆ, ನಾವು ಅವನಿಗೆ ಶರಣ ಹೋಗುವ, ನಮ್ಮ ಮನಕಾಮನೆಯನ್ನು ಪೂರ್ತಿ ಆಗಬಹುದು ಅಂತ ಹೇಳಿ ಹೇಳಿದಾಗ ಅವನಿಗೂ ಖರೆ ಅನಿಸ್ತದೆ. ಇಬ್ಬರು ಕೂಡಿ ಆ ವೈಶ್ಯನ ಎದುರಿಗೆ ಬಂದು ತಾವು ಮಾಡಿದಂಥ ತಪ್ಪದ ಕ್ಷಮೆಯನ್ನು ಕ್ಷಮೆಯನ್ನು ಬೇಳ್ತಾರೆ. ಆವಾಗ ಭಗವಂತ ಹೇಳ್ತಾನೆ, ನನ್ನ ಪೂಜೆಯಿಂದ ನಿನ್ನ ಪರಾಂಗುಖ ಆಗಿದೆಯಾ, ಅದಕ್ಕಾಗಿ ನಿನಗೆ ಪ್ರತಿ ಸಲ ಹಿಂಗೆ ಕಷ್ಟವನ್ನು ಬರ್ತಾ ಇದ್ದಾವೆ ಅಂತ ಹೇಳಿದಾಗ ಅವಾಗ ನೆನಪಾಗ್ತದೆ. ಅವ ಭಗವಂತನ ಪಾದ ಮುಟ್ಕೊಂಡು, ನನ್ನ ನನ್ನ ಕ್ಷಮೆ ಮಾಡು, ನಿನ್ನ ರೂಪ ಗುಣ ತಿಳಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ನಾನು ಕ್ಷುಲ್ಲಕ ಮನುಷ್ಯ, ನನಗೆ ನನಗಂತೂ ಸಾಧ್ಯವೇ ಇಲ್ಲ, ಭಗವಂತ ನನಗೆ ಪ್ರಾರ್ ನನಗೆ ಕ್ಷಮೆ ಮಾಡು, ನಾನು ನಿನ್ನ ಪೂಜೆಯನ್ನು ವ್ರತವನ್ನು ಮಾಡ್ತೇನೆ, ನನ್ನ ದ್ರವ್ಯ ಎಲ್ಲ ನನಗೆ ಪ್ರಾಪ್ತ ಆಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿದಾಗ ಭಗವಂತನ ಆಶೀರ್ವಾದ ಅವನಿಗೆ ಪುನಃ ಎಲ್ಲ ದ್ರವ್ಯ ಪ್ರಾಪ್ತ ಆಗ್ತದೆ. ಆವಾಗ ಆ ವೈಶ್ಯ ಎಲ್ಲರಿಗೆ ಕರೆದು ಅಲ್ಲಿ ಸಾಂಗವಾಗಿ ಸತ್ಯವ್ರತವನ್ನು ಮಾಡಿ ತನ್ನ ಊರಿಗೆ ಹೊರಡ್ತಾನೆ. ಊರಿಗೆ ಹೊರಟು ಮೊದಲು ಒಂದು ದೂತಕ್ಕೆ ಆಜ್ಞೆ ಮಾಡ್ತಾನೆ, ನಮ್ಮ ಮೊದಲು ಮನೆಗೆ ಹೋಗಿ ನಾವು ಬರುವಂಥ ವಾರ್ತೆಯನ್ನು ನನ್ನ ಹೆಂಡತಿಗೆ ಮುಟ್ಟಿಸು ಅಂತ ಹೇಳಿದಾಗ ಅವ ದೂತ ದೂತ ಆಜ್ಞೆ ಪ್ರಕಾರ ಊರಿಗೆ ಹೋಗಿ ಅವನ ಹೆಂಡತಿಗೆ ಈ ವಾರ್ತೆಯನ್ನು ಮುಟ್ಟಿಸ್ತಾನೆ. ಅವಾಗ ಮಗಳಿಗೆ ಸತ್ಯನ ಪೂಜೆಯನ್ನು ಮಾಡಲಿಕ್ಕೆ ಹೇಳಿ ಆ ವೈಶ್ಯನ ಹೆಂಡತಿ ಪತಿ ದರ್ಶನಕ್ಕೆ ನದಿ ದಂಡೆ ಮೇಲೆ ಬರ್ತಾಳೆ. ಆವಾಗ ಮಗಳು ಸಹ ಪೂಜೆಯನ್ನು ಮಾಡ್ತಾಳೆ. ಭಗವ ಪತಿ ದರ್ಶನ ಮಾಡಲಿಕ್ಕೆ ಉತ್ಸುಕ ಆಗಿದ್ದಕ್ಕೆ ಆ ಪ್ರಸಾದ ಭಕ್ಷಣ ಮಾಡೋದು ಬಿಟ್ಟು ಹಾಗೆ ಮರೆತು ಪ್ರತಿ ಪತಿ ದರ್ಶನಕ್ಕೆ ನದಿ ದಂಡೆಯ ಮೇಲೆ ಬಂದಾಗ ಅವಳ ಪತಿ ಇರುವಂಥ ದೋಣಿ ನೀರಿನಲ್ಲಿ ಮುಳುಗಿ ಹೋಗ್ತದೆ. ಅಲ್ಲಿ ಬಂದಾಗ ಅವಳಿಗೆ ಪತಿ ದರ್ಶನ ಆಗಂಗಿಲ್ಲ. ಆವಾಗ ಅವಳು ಭಾಳ ವಿಚಾರ ಮಾಡಿಕೊಂಡು ಕಡೆಗೆ ಸತಿ ಹೋಗುವುದು ನಿಶ್ಚಯವನ್ನು ಮಾಡ್ತಾಳೆ. ಅವ ಮಗಳದ ಈ ಪ್ರಕಾರದ ಆಚರಣೆಯನ್ನು ನೋಡಿ ಅವನಿಗೆ ಬಹಳ ಕಷ್ಟ ಆಗ್ತದೆ. ಅವ ಭಗವಂತನ ಪ್ರಾರ್ಥನೆ ಮಾಡಿಕೊಂಡು ಕೇಳ್ಕೊಳ್ತಾ ಇದ್ದಾನೆ, ನಾನೇನು ಪೂಜೆಯನ್ನು ಮಾಡ್ತೇನೆ, ನನ್ನ ಕಡೆಯಿಂದ ಏನು ಕ ತಪ್ಪಾಗಿದೆಯಾ ಭಗವಂತ ನನ್ನ ಕ್ಷಮೆ ಮಾಡು, ನನಗೆ ಅಳಿಯ ನನ್ನ ಪ್ರಾಪ್ತ ಆಗಲಿ, ನಾನು ವ್ರತವನ್ನು ಮಾಡ್ತೇನೆ ಹಾಗೆ ಪ್ರಾರ್ಥನೆ ಮಾಡಿದಾಗ ಆಕಾಶವಾಣಿ ಆಗ್ತದೆ, ನಿನ್ನ ಮಗಳು ಪತಿ ಪ್ರಸಾದ ತ್ಯಾಗ ಮಾಡಿಕೊಂಡು ಪತಿ ದರ್ಶನಕ್ಕೆ ಬಂದಕ್ಕೆ ಅವಳ ಪತಿ ಇರುವಂತಹ ದೋಣಿ ನೀರಿನಲ್ಲಿ ಮುಳುಗೋಗಿದೆ. ಅವಳು ಪುನಃ ಮನೆಗೆ ಹೋಗಿ ಪ್ರಸಾದ ಭಕ್ಷಣ ಮಾಡಿದರೆ ಅವಳಿಗೆ ಪತಿ ದರ್ಶನ ಆಗುತ್ತದೆ ಅಂಥೇಳಿ ಆಕಾಶವಾಣಿ ಕೇಳಿ ಮಗಳು ಓಡು ಓಡಿ ಮನೆಗೆ ಹೋಗ್ತಾಳೆ. ಭಗವಂತನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಆದರದಿಂದ ಪ್ರಸಾದ ಭಕ್ಷಣ ಮಾಡಿಕೊಂಡು ಪತಿ ದರ್ಶನಕ್ಕೆ ನದಿ ಮೇಲೆ ಬಂದಾಗ ಅವಳಿಗೆ ಪತಿ ದರ್ಶನ ಆಗ್ತದೆ. ಎಲ್ಲರೂ ಕೂಡಿ ಅಲ್ಲಿ ಸತ್ಯ ವ್ರತವನ್ನು ಮಾಡಿ ಮನೆಗೆ ಬಂದು ಪ್ರತಿ ಸಂಕ್ರಾಂತಿ ಹುಣ್ಣಿಮೆಯಲ್ಲಿ ಈ ವ್ರತವನ್ನು ಮಾಡು ಇಹಲೋಕದಲ್ಲಿ ಸುಖವನ್ನು ಅನುಭವಿಸಿ ವೈಕುಂಠಕ್ಕೆ ಹೋಗ್ತಾರೆ. ಇತಿ ಶ್ರೀ ಸ್ಕಂದ ಪುರಾಣೇ ರೇವಾಖಂಡೆ ಸತ್ಯನಾರಾಯಣ ವ್ರತಕಥಾಯಾಂ ಚತುರ್ಥೋಧ್ಯಾಯ. ಹರೇ ನಮಃ. ಸತ್ಯನಾರಾಯಣ ಭಗವಾನ ಕೀ ಜಯ. ಐದನೇ ಅಧ್ಯಾಯದಲ್ಲಿ ಒಂದು ರಾಜ ಶಿಕಾರಿ ಮಾಡಿಕೊಂಡು ವಿಶ್ರಾಂತಿ ಸಲುವಾಗಿ ಒಂದು ಗಿಡದ ಬುಡಕ್ಕೆ ಕೂತಿದ್ದಿರ್ತಾನೆ. ಅಲ್ಲಿ ಗೌಳಿ ಮಂದಿ ಎಲ್ಲ ಆಪ್ತರು ಎಲ್ಲರೂ ಕೂಡಿ ಅಲ್ಲಿ ಶ್ರದ್ಧೆ ಭಕ್ತದ ಸತ್ಯವ್ರತವನ್ನು ಮಾಡ್ತಾರೆ. ಆವಾಗ ಅಲ್ಲಿ ರಾಜನಿಗೆ ನೋಡಿ, ನಮ್ಮ ಸೌಭಾಗ್ಯ, ರಾಜ ಸಹ ಇಲ್ಲಿ ಬಂದಿದ್ದಾನೆ, ಅವಳಿಗೆ ಮೊದಲು ಪ್ರಸಾದ ಕೊಟ್ಟು ನಾವು ಆಮೇಲೆ ಪ್ರಸಾದ ಭಕ್ಷಣ ಮಾಡುವ ಅಂಥೇಳಿ ಅವನ ಎದುರಿಗೆ ಪ್ರಸಾದ ಇಟ್ಟು ತಾವೆಲ್ಲರೂ ಪ್ರಸಾದ ಭಕ್ಷಣ ಮಾಡಿಕೊಂಡು ನೃತ್ಯ ಗೀತಾದಿಗಳನ್ನು ಮಾಡಿ ಆನಂದದಿಂದ ಮನೆಗೆ ಹೋಗ್ತಾರೆ. ಆ ಪ್ರಸಾದ ರಾಜ ತ್ಯಾಗ ಮಾಡ್ತಾನೆ ಮತ್ತು ವಿಶ್ರಾಂತಿ ತಗೊಂಡು ಮನೆಗೆ ರಾಜ್ಯದಲ್ಲಿ ಬಂದಾಗ ಅವನ ರಾಜ್ಯ ಎಲ್ಲ ಶತ್ರುಗಳು ಹಣ ಹರಣ ಮಾಡಿದಿರ್ತಾರೆ. ಆ ಯುದ್ಧದಲ್ಲಿ ಅವನ ಸಂತಾನ ಧನ ಧಾನ್ಯ ಎಲ್ಲ ನಾಶ ಆಗ್ತದೆ. ಅಲ್ಲಿ ತನ್ನ ರಾಜ್ಯದಲ್ಲಿ ಬಂದು ನೋಡಿದಾಗ ತಮ್ಮ ಶತ್ರುಗಳು ಎಲ್ಲ ರಾಜ್ಯವನ್ನು ಹರಣ ಮಾಡಿದ ನೋಡಿ ಅವನಿಗೆ ಆಶ್ಚರ್ಯ ಆಗ್ತದೆ. ಅವ ವಿಚಾರ ಮಾಡ್ತಾನೆ, ಇಷ್ಟು ದೊಡ್ಡ ಬಲಾಢ್ಯ ರಾಜ್ಯ ಹೆಂಗೆ ಶತ್ರುಗಳು ಹರಣ ಮಾಡಿದರು ಅಂತೇಳಿ ವಿಚಾರ ಮಾಡಿದಾಗ ಅವನಿಗೆ ನೆನಪಾಗ್ತದೆ, ನಾನು ಆ ಭಗವಂತನಿಗೆ ನಮಸ್ಕಾರ ಸಹ ಮಾಡಿಲ್ಲ, ಪ್ರಸಾದ ಭಕ್ಷಣ ಮಾಡಿಲ್ಲ, ಅದರಿಂದ ನನಗೆ ಇಷ್ಟೆಲ್ಲ ಕಷ್ಟ ಬಂದಿದ್ದಾವೆ ಅಂತ ಹೇಳಿ ವಿಚಾರ ಮಾಡಿಕೊಂಡು ಆ ಗಿಡದ ಬುಡಕ್ಕೆ ಹೋಗಿ ಭಗವಂತನ ಪ್ರಾರ್ಥನೆ ಮಾಡಿ ಆ ಇಟ್ಟಿದ್ದ ಪ್ರಸಾದ ತಾ ಭಕ್ಷಣ ಮಾಡಿಕೊಂಡು ಮತ್ತೆ ಆ ಗೌಳಿ ಮಂದಿಗೆ ಕರೆದು ತಾನು ಪುನಃ ಪೂಜೆಯನ್ನು ಮಾಡ್ತಾನೆ. ಆದ್ದರಿಂದ ಅವನಿಗೆ ಪುನಃ ಎಲ್ಲ ರಾಜ್ಯ ಧನ ಧಾನ್ಯ ಎಲ್ಲ ಸಂತತಿ ಪ್ರಾಪ್ತ ಆಗ್ತದೆ. ಈ ಎಲ್ಲ ಲಾಭ ಭಗವಂತನ ಆಶೀರ್ವಾದದಿಂದಲೇ ಪ್ರಾಪ್ತ ಆಯಿತು ಅಂಥೇಳಿ ಎಲ್ಲರೂ ಅವಶ್ಯ ಈ ಸತ್ಯವ್ರತವನ್ನು ಮಾಡಬೇಕು. ಕಲಿಯುಗದಲ್ಲಿ ನಾನಾ ರೂಪ ಧಾರಣ ಮಾಡಿಕೊಂಡು ಭಕ್ತರ ಮನಕಾಮನೆಯನ್ನು ಪೂರ್ತಿಗಾಗಿ ಭಗವಂತ ಈ ಸತ್ಯನಾರಾಯಣ ವ್ರತದ ವ್ರತ ರೂಪದಲ್ಲಿ ಬಂದಿದ್ದಾನೆ. ಈ ಕಥೆಯನ್ನು ಯಾರು ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳುತ್ತಾರೋ ಓದುತ್ತಾರೋ ಅವರೆಲ್ಲ ಮನಕಾಮನೆಯನ್ನು ಭಗವಂತ ಈಡೇರಿಸ್ತಾರೆ. ಇತಿ ಸ್ಕಂದ ಪುರಾಣೆ ರೇವಾಖಂಡೆ ಸತ್ಯನಾರಾಯಣ ವ್ರತಕಥಾಯಾಂ ಪಂಚಮೋಧ್ಯಾಯ. ಹರೇ ನಮಃ. ಸತ್ಯನಾರಾಯಣ ಭಗವಾನ ಕೀ ಜಯ. ಮೂಗಂ ಕರೋತಿ ವಾಚಾಲಂ ಪಂಗು ಇಲ್ಲಿ ಇಬ್ರು ಆರ್ತಿಗೂ ಮೂಗಂ ಕರೋತಿ ಮಂಡಿತಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿರ್ದೇವೈ ಸದಾ ವಿದಿತ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶೇಷದಾಡ್ಯಾಪಹ.
ಹ್ಞೂ
ಸತ್ಯನಾರಾಯಣ ಆರತಿ ಯಾರಿಗೆ ಬರುತ್ತೆ?
ಅದ ರೆಗ್ಯುಲರ್ ಅಲ್ಲ.
ಗಣಪತಿ ಆರತಿ ಮೊದಲು ಹೇಳಿ.
ಹಾಂ.